ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಓಲ್ಡ್ is gold series ನ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಇದು ನಮ್ಮ ಓಲ್ಡ್ is gold ನ ಏಳನೇ ವಿಡಿಯೋ ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಓಲ್ಡ್ is gold ಸೀರೀಸ್ಗೆ. ಇವತ್ತಂದ್ರೆ ಮೋಡ್ ಐತಲ್ಲ ಗುರು, ಇವತ್ತಿನ ಮೋಡ್ ಅಂತೂ ಸ್ಪೆಷಲ್ ಮೋಡ್ ಅಂತ ಹೇಳ್ಬೋದು, ಮೋಸ್ಟ್ ವಾಂಟೆಡ್ ಮೋಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತೀರಾ ಗುರು, ನೀವೆಲ್ಲ ಕಾಮನ್ ಆಗಿ ಎಷ್ಟು ತರದ ಬಸ್ ಮೋಡ್ ನೋಡಿರ್ತೀರಾ ಗುರು? ಇವಾಗ ಫ್ರಂಟ್ ಡೋರ್ ಬಸ್ ಮೋಡ್ ನೋಡಿರ್ತೀರಾ, ಇಲ್ಲ ಬ್ಯಾಕ್ ಡೋರ್ ಬಸ್ ಮೋಡ್ ನೋಡಿರ್ತೀರಾ? ಈ ಮೋಡಲ್ಲಿ ಇದೊಂದೇ ಮೋಡಲ್ಲಿ ಇದೊಂದೇ ಮೋಡಲ್ಲಿ ನಮ್ಮ ಬಸ್ಸಿಡಲ್ಲಿ ಬಂದಿರುವಂತ ಇದೊಂದೇ ಮೋಡಲ್ಲಿ ಇದೊಂದೇ ಮೋಡಲ್ಲಿ ಎರಡು ಎರಡು ಡೋರ್ ಇದಾವೆ ಗುರು. ಫ್ರಂಟ್ ಅಲ್ಲಿ ಫುಲ್ ಫ್ರಂಟ್ ಅಲ್ಲಿ ಒಂದು ಡೋರು, ಬ್ಯಾಕ್ ಅಲ್ಲಿ ಒಂದು ಡೋರು, ಎರಡೆರಡು ಡೋರ್ ಇರುವಂತ ಒಂದು ಬಸ್ ಮೋಡು. ಎರಡು ಡೋರ್ ಇರೋದಲ್ದೇನೆ ಈ ಮೋಡಲ್ಲಿ ಇನ್ನೂ ಏನ್ ಸ್ಪೆಷಾಲಿಟಿ ಅಂತೀರಾ, ಫುಲ್ ರಶ್ ಗುರು, ಫುಲ್ ಫುಲ್ ರಶ್ ಮೋಡ್ ಅಂತ ಹೇಳ್ಬೋದು. ಫುಲ್ ಜನ ನೋಡ್ತಿರ್ಬೋದು, ಇಂಟೀರಿಯರ್ ಅಲ್ಲಿ ಫುಲ್ ಜನ ಇದ್ದಾರೆ. ಮತ್ತೆ ಈ ಮಾಡಲ್ ಇರೋ ಕಂಟ್ರೋಲ್ಸ್ ಮಾತ್ರ ಪರ್ಫೆಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಬಸ್ ಮೋಡ್ ಅಲ್ಲಿ ಚಿಂದಿ ಚಿಂದಿ ಬಸ್ ಮೋಡ್ ಗುರು ಇದು ಸ್ನೇಹಿತರೆ. ಈ ಒಂದು ಬಸ್ ಮೋಡ್ಗೆ ಗ್ರಾಮಾಂತರ ಸಾರಿಗೆ ಲಿವರಿ ಅಪ್ಲೈ ಮಾಡುವಂತದ್ದು. ಯಾರ್ಯಾರು ಡಬಲ್ ಡೋರ್ ಬಸ್ ಮೋಡ್ಗೆ ವೇಟ್ ಮಾಡ್ತಿದ್ರು ಅಂತಾರಲ್ಲ, ಫುಲ್ ಜೋಶ್ ಆಗಿ ವಿಡಿಯೋ ನೋಡ್ರಿ ಗುರು. ಇವತ್ತು ಫೈನಲಿ ಒಂದು ಬಸ್ ಮೋಡ್ ಸಿಕ್ಕಿರುವಂತದ್ದು ಸ್ನೇಹಿತರೆ. ಮೋಡ್ ಲಿವರಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ ನೀವು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಬರೋಣ, ಶುರು ಮಾಡೋಣ ಗುರು. ಈ ಮೋಡ್ ನ ಸೃಷ್ಟಿಕರ್ತರು ಯಾರಪ್ಪ ಅಂತಂದ್ರೆ ಸಿ ಬಿ ಪ್ರಾಜೆಕ್ಟ್ ಅವರು ಗುರು. ಸೂಪರ್ ಕ್ರಿಯೇಟ್ ಮಾಡಿರುವಂತದ್ದು ಬಸ್ ಮೋಡ್ ಮಾತ್ರ. ಈ ಬಸ್ ಮೋಡ್ ಎಕ್ಸ್ಪೆಷಲಿ ಗ್ರಾಮಾಂತರ ಸಾರಿಗೆ ಅಂತಾನೆ ರಿಲೀಸ್ ಮಾಡಿರುವಂತದ್ದು. ಅಂದ್ರೆ ಬೇರೆ ಏನು ಎಡಿಟ್ ಮಾಡಕ್ ಬರಲ್ಲ ಗುರು. K S R T C ಆಮೇಲೆ K K R T C, N W K R T C ಎಲ್ಲ ಮಾಡಕ್ ಬರಲ್ಲ. ಇದು ಈ ಗ್ರಾಮಾಂತರ ಸಾರಿಗೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ K S R T C ಅಲ್ಲಿ ಇದು ಗ್ರಾಮಾಂತರ ಸಾರಿಗೆ ನೀಲಿ ಕಲರ್ ಬಸ್ಸೇ ಗುರು ಇದು. ಸೊ ಇದರಲ್ಲಿ ಯಾವುದೇ ರೀತಿ ಲಿವರಿ ಎಡಿಟ್ ಮಾಡಕ್ಕೆ ಆಪ್ಷನ್ನೇ ಇಲ್ಲ. ಏನಿದ್ರು ಗ್ಲಾಸು ಮತ್ತೆ ಬೋರ್ಡ್ ಅಷ್ಟೇ ಚೇಂಜ್ ಮಾಡಕ್ ಬರೋದು. ಸೊ ಆ ಗ್ಲಾಸು ಮತ್ತೆ ಬೋರ್ಡ್ ನ ಚೇಂಜ್ ಮಾಡಿರುವಂತದ್ರು ಫೈರ್ ಗೇಮರ್ ಕನ್ನಡ, ಬೆಂಕಿ ಬೆಂಕಿ ಗೇಮರ್ ಗುರು. ಫ್ರಂಟ್ ಲುಕ್ ನೋಡ್ತಿರ್ಬೋದು ಸ್ನೇಹಿತರೆ, ನಿಮಗೆ ಕಾರ ರಾಸಾನಿ ಅಂತ ಹಳದಿ ಕೆಂಪು ಕಾಂಬಿನೇಷನ್ ಅಲ್ಲಿ ನೀಟಾಗಿ ಹಾಕಿರುವಂತದ್ದು. ಸೊ ಹಳದಿ ಕೆಂಪು ಅಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೀಟಾಗಿ ಹಾಕಿರುವಂತದ್ದು. ಸೈಡ್ ಅಲ್ಲಿ ಸಬ್ನ್ಯಾಮ್ ನೋಡ್ತಿರ್ಬೋದು ಸ್ನೇಹಿತರೆ, ದುರ್ಗದ ಹುಲಿ ಅಂತ ದೊಡ್ಡದಾಗಿ ಹಾಕಿರುವಂತದ್ದು. ದುರ್ಗದ ಹುಲಿ ಯಾರ್ಯಾರು ನಮ್ಮ ಕೆ ಎಸ್ ಸಿಕ್ಸ್ಟೀನ್ ಬಾಯಿಸಿದಿರೋ ಕಮೆಂಟ್ಸ್ ಗಳು ಬರ್ಬೇಕು ಗುರು, ಕಮೆಂಟ್ಸ್ ಗಳು ಬರ್ತಾ ಇಲ್ಲ. ಎಲ್ಲ ನಾವು ಕೆ ಎಸ್ ಸಿಕ್ಸ್ಟೀನ್ ಅಂತ ಹಾಕಿ ಒಂದು ಬೆಂಕಿ ಸಿಂಬಲ್ ಹಾಕಿ ಹಾಕ್ರಿ ಗುರು, ಕಮೆಂಟ್ಸ್ ನೋಡೋಣ. ಸೊ ಹಾಗೆ ನಮ್ಮ ಫೈರ್ ಗೇಮರ್ ಕೂಡ ಕಮೆಂಟ್ ಹಾಕ್ರಪ್ಪ ಹೋಗ್ಬಿಟ್ಟು ನಮ್ಮ ಫೈರ್ಗೆ ಒಂದ್ಸತಿ ಅವನಿಗೂ ಕೂಡ ಬೆಂಕಿ ಹಚ್ಚಿರಿ ಸ್ನೇಹಿತರೆ. ಹಂಗೆ ಕೆಳಗಡೆ ನೋಡ್ತಿರ್ಬೋದು ಬೆಂಗಳೂರು ಟು ಚಿತ್ರದುರ್ಗ, ಅಲ್ಲಿ ಎರಡು ಆರೋ ಮಾರ್ಕ್ ನ ನೀಟಾಗಿ ಹಾಕಿರುವಂತದ್ದು. Bengaluru Chitradurga board. So front ಮಾತ್ರ ಸಖತ್ ಕ್ರಿಯೇಟ್ ಮಾಡಿರುವಂತದ್ದು. ಸೊ ಅಲ್ಲಿ ಸೆಂಟ್ರಲ್ ನಿಮಗೆ ಇದು ಜಲ್ದಿ ಬರುತ್ತಲ್ಲ ಗುರು, ಅಲ್ಲೆಲ್ಲ ಸ್ವಲ್ಪ ಬ್ಲೂ ಕಲರ್ ಫಿನಿಶಿಂಗ್ ಎಲ್ಲ ಸೈಕ್ ಆಗಿ ಮಾಡಿರುವಂತದ್ದು ಸ್ನೇಹಿತರೆ. ನಿಮ್ಮೆಲ್ಲರ ಮೇನ್ ಮ್ಯಾಟರ್, ನೀವೆಲ್ಲ ಕೇಳ್ತಿದ್ದಂತ ಒಂದು main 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 most ಎರಡ್ ಎರಡು ಡೋರ್ ಅದಾವಲ್ಲ ಗುರು ಸೈಡ್ ಅಲ್ಲಿ ನೋಡ್ತಿರ್ಬೋದು. ಫುಲ್ ಫ್ರಂಟ್ ಅಲ್ಲಿ ಒಂದು ಡೋರ್ ಬರುತ್ತೆ ಗುರು ಇದರಲ್ಲಿ. ಸೊ ಹಂಗೆ ಸೀದಾ ಲಾಸ್ಟ್ ಅಲ್ಲಿ ಇನ್ನೊಂದು ಡೋರ್ ಬರುತ್ತೆ, ಮಾಮೂಲಿ ಯಾವ ತರ ಬರ್ತದೋ ಆ ತರ ಬ್ಯಾಕ್ ಡೋರ್, ಮತ್ತೆ ಫ್ರಂಟ್ ಫುಲ್ ಫ್ರಂಟ್ ಗೆ ಒಂದ್ ಡೋರ್ ಬರುತ್ತೆ ಗುರು. ಆಲ್ಮೋಸ್ಟ್ ಆಲ್ ಗ್ರಾಮಾಂತರ ಸಾರಿಗೆ ಅಂತ ಯಾವ್ಯಾವ ಇದಾವೋ ಎಲ್ಲಾದ್ರಾಗೂ ಇದೇ ತರನೇ ಇರ್ತಾವ ಗುರು. ನಮ್ಮೂರಿಗೆ ಒಂದು ಬರ್ತಿತ್ತು ಗ್ರಾಮಾಂತರ ಸಾರಿಗೆ, ಸೇಮ್ ಟು ಸೇಮ್ ಗುರು, ಏನು ಚೇಂಜಸ್ ಇಲ್ಲ.
ಸೊ ನನಗೆ ನೋಡ್ಬಿಟ್ಟಿದ್ ನಾ ಹಂಗೆ ಅನ್ಸ್ಬಿಡ್ತು ಸ್ನೇಹಿತರೆ, ಸೇಮ್ ಟು ಸೇಮ್ ಸಖತ್ತಾಗಿದೆ ಗುರು ಬಸ್ ಮೋಡು. ಸೊ ಎರಡು ಎರಡು ಡೋರ್ ಇರುವಂತದ್ದು ಸಖತ್ತಾಗೈತೆ ಗುರು ಬಸ್ ಮೋಡ್ ಮಾತ್ರ. ಹಂಗೆ ಬ್ಯಾಕ್ ಸೈಡ್ ಲುಕ್ಕಿಗೆ ಬಂದ್ರೆ ಬಜರಂಗಿ ಎಕ್ಸ್ಪ್ರೆಸ್ ಅಂತೆ ಗುರು ಇದು ನೋಡ್ತಿರ್ಬೋದು, ಬಜರಂಗಿ ಎಕ್ಸ್ಪ್ರೆಸ್ ಅಂತ ನೀಟಾಗಿ ಹಾಕಿರುವಂತದ್ದು. ಮತ್ತೆ ಸೈಡ್ ಅಲ್ಲಿ ಬಜರಂಗಿದೊಂದು ಫೋಟೋ, ಹಂಗೆ ಮೇಲ್ಗಡೆಗೆ K S R T C ಅಂತ ನೀಟಾಗಿ ಹಾಕಿರುವಂತದ್ದು. ಬ್ಯಾಕ್ ಸೈಡ್ ಬೋರ್ಡ್ ಚಿತ್ರದುರ್ಗ ಅಂತ ನೀಟಾಗಿ ಹಾಕಿದ್ದಾರೆ ಗುರು. ಬಸ್ ಮೋಡ್ ಮಾತ್ರ ಸಖತ್ತಾಗಿದೆ ಗುರು, ನನಗಂತೂ ಬಹಳ ಇಷ್ಟ ಆಗೋಯ್ತು. ಈ ಬಸ್ ಮೋಡಲ್ಲಿ ಔಟೀರಿಯರ್ಗಿಂತ ಇಂಟೀರಿಯರ್ ಅಲ್ಲಿ ಇನ್ನೂ ಸಖತ್ತಾಗಿ ಕ್ರಿಯೇಟ್ ಮಾಡಿರುವಂತದ್ದು ನೋಡ್ತಿರ್ಬೋದು ಗುರು. ಗ್ರಾಮಾಂತರ ಸಾರಿಗೆ ಅಂತಂದ್ರೆ ಹಳ್ಳಿ ಮೇಲೆ ಓಡಾಡೋ ಬಸ್ಗಳೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಫುಲ್ ರಶ್ ಗುರು. ಫುಲ್ ಅಂದ್ರೆ ಫುಲ್ ರಶ್ ಅಂತ ಅನ್ಕೊಂಬಿಡ್ರಿ. ಸೊ ರಶ್ ಬಸ್ ಮೋಡ್ಗಳು ಹಿಂಗೆ ಹೆಂಗಿರ್ತವೆ, ಸೊ ರಶ್ ಇರೋ ಥರನೇ ಕ್ರಿಯೇಟ್ ಮಾಡಿರುವಂಥದ್ದು ನೋಡ್ತಿರ್ಬೋದು. ಸೊ ರಶ್ ಬಸ್ ಮೋಡ್ ಅಂತ ಹೇಳ್ಬೋದು ಇದನ್ನ. ಫುಲ್ ಫುಲ್ ರಶ್ ಗುರು. ಎಲ್ಲಿ ಒಂದು ಸೀಟಿ ಮೂರ್ ಮೂರು ಜನ ಮತ್ತೆ ನಿಂತ್ಕೊಂಡವ್ರೆ ಬೇರೆ, ನೀಟಾಗಿ ಕ್ರಿಯೇಟ್ ಮಾಡಿರುವಂಥದ್ದು. ಮತ್ತೆ ಡ್ರೈವರ್ ಕ್ಯಾಬಿನ್ ಹತ್ರ ನೋಡ್ತಿರ್ಬೋದು, ಅಶೋಕ ಲೇಲ್ಯಾಂಡಿನ ಸ್ಟೇರಿಂಗ್ ವೀಲು, ಮತ್ತೆ ಅಲ್ಲಿ ಇಲ್ಲಿ ನಿಮಗೆ ಗೇರ್ ಬಾಕ್ಸು, ಮತ್ತೆ ಗೇರು, ಮತ್ತೆ ಕ್ಲಚು ಬೇಕು ಎಲ್ಲ ನೀಟಾಗಿ ಡೀಟೇಲ್ ಕ್ರಿಯೇಟ್ ಮಾಡಿರುವಂಥದ್ದು ಗುರು. ಬಸ್ ಮೋಡ್ ಮಾತ್ರ ಸೂಪರ್ ಗುರು. ಈ ಮೋಡಲ್ಲಿರೋ ಕಂಟ್ರೋಲ್ಸ್ ನಿಮಗೆ ಗೊತ್ತಾಗಬೇಕಂದ್ರೆ ನಾನು ನಿನ್ನೆ ಒಂದು ಮ್ಯಾಪ್ ಮೋಡ್ನ ರಿವ್ಯೂ ಮಾಡಿದ್ದೆ ಗುರು. ಗುರು ಈ ಬಸ್ ಮೋಡ್ ನ ಕಂಟ್ರೋಲ್ಸ್ ಗೊತ್ತಾಗಬೇಕಂದ್ರೆ ಇವತ್ತು ಬೆಳಿಗ್ಗೆ ಒಂದು ಮ್ಯಾಪ್ ಮೋಡ್ ನ ವಿಡಿಯೋ ಹಾಕಿದೀನಿ. ಸೊ ಆ ಮ್ಯಾಪ್ ಮೋಡ್ ನ ವಿಡಿಯೋನ ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಗುರು. ಆ ವಿಡಿಯೋನ ನೀವು ನೋಡ್ಬಿಟ್ಟು ಆ ಮ್ಯಾಪ್ ಮೋಡ್ ಹಾಕೊಳ್ರಿ. ಸೊ ಆ ಮ್ಯಾಪ್ ಮೋಡ್ ಅಲ್ಲಿ ನೀವು ಪ್ಲೇ ಮಾಡ್ರಿ ಗುರು, ಸಖತ್ತಾಗಿರುತ್ತೆ ಮಾತ್ರ. ಯಾಕಂದ್ರೆ ಸ್ಟೇರಿಂಗು ಪರ್ಫೆಕ್ಟ್ ಕೊಟ್ಟವ್ರೆ. ಮತ್ತೆ ಅವರು ಬೇರೆ ಯಾವುದೇ ಮೋಡಲ್ಲಿ ಸಸ್ಪೆನ್ಷನ್ ಇಟ್ಟಿಲ್ಲ. ಬಟ್ ಈ ಮೋಡಲ್ಲಿ ಸ್ವಲ್ಪ ಸಸ್ಪೆನ್ಷನ್ ಇಟ್ಟವ್ರೆ ಗುರು, ಸ್ವಲ್ಪ ಅಲ್ಲಾಡುತ್ತೆ ಮೋಡ್, ಆ ಕಡೆ ಈ ಕಡೆ ಎಲ್ಲ ವಾಲಾಡುತ್ತೆ. ಬಟ್ ಬೇರೆ ಮೋಡ್ಗಳಲ್ಲಿ ಯಾವುದೇ ಮೋಡಲ್ಲಿ ಸಿ ಬಿ ಪ್ರಾಜೆಕ್ಟ್ ಅವರ ಮೋಡಲ್ಲಿ ಯಾವುದೇ ರೀತಿ ಅವರು ಸಸ್ಪೆನ್ಷನ್ ಇಟ್ಟಿರಲಿಲ್ಲ. ಬಟ್ ಈ ಮೋಡಲ್ಲಿ ಸ್ವಲ್ಪ ಸಸ್ಪೆನ್ಷನ್ ಇದೆ. ಮತ್ತೆ steering controls, brake brake controls ಎಲ್ಲ ಕೂಡ ಪರ್ಫೆಕ್ಟ್ ಅಂತ ಹೇಳ್ಬೋದು ಗುರು. ಈ ಬಸ್ ಮೋಡ್ ಲೈಟಿಂಗ್ಸ್ ಇದಾವ ಗುರು, ಇದಾವ ಅಂತ ಕೇಳ್ಬೇಕು ಗುರು ಹಳೆ ಬಸ್ ಮೋಡ್ಗಳಲ್ಲಿ. ಯಾಕಂದ್ರೆ ತುಂಬಾ ಬಸ್ ಮೋಡ್ಗಳಲ್ಲಿ ಲೈಟಿಂಗ್ಸ್ ಇರ್ತಿರ್ಲಿಲ್ಲ. ಬಟ್ ಈ ಬಸ್ ಮೋಡಲ್ಲಿ ಪರ್ಫೆಕ್ಟ್ ಲೈಟಿಂಗ್ಸ್ ಅಂತ ಹೇಳ್ಬೋದು. Perfect lightings. C J project ಅವರ ಬಸ್ ಮೋಡ್ಸ್ ನೋಡಿದ್ರಲ್ವಾ, ಸೇಮ್ ಟು ಸೇಮ್ ಎಷ್ಟು ನೀಟಾಗಿ ಲೈಟಿಂಗ್ಸ್ ಕೊಟ್ಟಿರೋದು ನೋಡ್ತಿರ್ಬೋದು. ಸುತ್ತಲೂ ನಿಮಗೆ ಪಾರ್ಕಿಂಗ್ ಲೈಟ್ಸು ಮತ್ತೆ ಹೆಡ್ಲೈಟ್ಸ್ನ ನಿಮಗೆ ಲೋ ಬೀಮ್ ಹಾಕಿದ್ರೆ ಇಂಟೀರಿಯರ್ ಎಲ್ಲ ಲೈಟಿಂಗ್ಸ್ ಆನ್ ಆಗೋ ಥರ ಎಲ್ಲ ನೀಟಾಗಿ ಮಾಡಿರುವಂಥದ್ದು. ಮತ್ತೆ ಹೈ ಬೀಮ್ಗೆ ಹಾಕಿದ್ರೆ ನಿಮಗೆ ಇಂಟೀರಿಯರ್ ಲೈಟ್ಸ್ ಆನ್ ಆಗ್ಬಿಟ್ಟು ಹೊರಗಡೆಗೆ ನಿಮಗೆ ನಾಲ್ಕು ನಾಲ್ಕು ಹೆಡ್ಲೈಟ್ಸ್ ಆನ್ ಆಗ್ತವೆ. ತುಂಬಾ ನೀಟಾಗಿ ಫಿನಿಶಿಂಗ್ ಎಲ್ಲ ಕೊಟ್ಟಿರುವಂಥದ್ದು. ಇಂಟೀರಿಯರ್ ಲೈಟಿಂಗ್ಸ್ ಆನ್ ಆದಾಗ ತುಂಬಾ ನೀಟಾಗಿ ಶಾಡೋಸ್ ಎಲ್ಲ ಬೀಳೋ ಥರ ಮಾಡಿ ತುಂಬಾ ನೀಟಾಗಿ ಕ್ರಿಯೇಟ್ ಮಾಡಿರುವಂಥ ಸ್ನೇಹಿತರೆ. ಆಮೇಲಿಂದ ಈ ಬಸ್ ಮೋಡ್ ಕ್ಯಾರಿಯರ್ ಮೋಡ್ಗೆ ಸಪೋರ್ಟ್ ಆಗುತ್ತಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗುರು, ಪರ್ಫೆಕ್ಟ್ ಅಂತ ಹೇಳ್ಬೋದು ಗುರು. ಅವಾಗ ಬಂದಿರೋ ಮೋಡ್ಗಳಲ್ಲಿ ತುಂಬಾ ಮೋಡ್ಗಳು ಕ್ಯಾರಿಯರ್ ಮೋಡ್ಗೆ ಸಪೋರ್ಟೇ ಆಗ್ತಿರ್ಲಿಲ್ಲ. ಏನಂತೀರಾ ಗುರು, ಎಷ್ಟೋ ಮೋಡ್ಗಳು ತುಂಬಾ ಸೈಕ್ ಆಗಿರ್ತಿದ್ವು, ಆದ್ರೆ ಕ್ಯಾರಿಯರ್ ಮೋಡ್ಗೆ ಸಪೋರ್ಟೇ ಆಗ್ತಿರ್ಲಿಲ್ಲ. ಬಟ್ ಈ ಬಸ್ ಮೋಡ್ ಕ್ಯಾರಿಯರ್ ಮೋಡ್ಗೆ ಕೂಡ ಸಪೋರ್ಟ್ ಆಗುತ್ತೆ ಸ್ನೇಹಿತರೆ, ನೀವು ಆರಾಮ ಪ್ಲೇ ಮಾಡ್ಬೋದು. ಮತ್ತೆ ನೋಡ್ತಿರ್ಬೋದು ಗುರು, ಎಷ್ಟು ನೀಟಾಗಿ ಫ್ರಂಟ್ ಡೋರ್ಗೆ ಸ್ವಲ್ಪ ಜನ, ಬ್ಯಾಕ್ ಡೋರ್ ಸ್ವಲ್ಪ ಜನ ಎಲ್ಲ ಸಬ್ ಸಪ್ರೇಟ್ ಆಗಿ ಹತ್ತವ್ರೆ. ಸೊ ಆ ಥರ ಇರೋದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಬಸ್ ಮೋಡ್ ಮಾತ್ರ ಸೂಪರ್ ಆಗಿದೆ, ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ.
ಗುರು, ಇದು ಓಲ್ಡ್ is gold series ನ ಏಳನೇ ವಿಡಿಯೋ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ಇದೇ ರೀತಿ ಸೀರೀಸ್ ಮುಂದುವರಿಯತಾ ಇರುತ್ತೆ ಸ್ನೇಹಿತರೆ. ಇದೇ ರೀತಿ ವಿಡಿಯೋಸ್ಗಾಗಿ ಕಮೆಂಟ್ ಹಾಕಿ ಗುರು, old is gold series super bro ಅಂತ ಏನಾರ ಒಂದು ಹಾಕ್ರಿ. ಸೊ ನಮಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಬಸ್ ಮೋಡ್ ಡೌನ್ಲೋಡ್ ಮಾಡೋದು, ಇನ್ಸ್ಟಾಲ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಬಸ್ ಮೋಡ್ನ ನೀವು ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಹೆಂಗೆ ಏನು ಎತ್ತ ನಾನು ಇರೋದೇ ನಿಮಗಾಗಿ ನೀಟಾಗಿ ತೋರಿಸ್ಕೊಡ್ತೀನಿ. ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇ ಮಾಡಿ, ಎಂಜಾಯ್ ಮಾಡಿ. ಹೊಸ ಹೊಸ ಮೋಡ್ಗಳನ್ನ, ಹೊಸ ಹೊಸ ವಿಚಾರಗಳನ್ನ ನಮ್ಮ ಬಸ್ಸಿಗೆ ತರ್ತಾ ಇರ್ಬೇಕು, ಹಾಕಂತ ಇರ್ಬೇಕು, ಪ್ಲೇ ಮಾಡ್ತಾ ಇರ್ಬೇಕು, ಆಮೇಲೆ ಹಳೆದಾತ ಡಿಲೀಟ್ ಮಾಡ್ತಾ ಇರ್ಬೇಕು ಅಷ್ಟೇ ಗುರು. ಸ್ನೇಹಿತರೆ ಬನ್ನಿ, ಇವಾಗ ಬಸ್ ಮೋಡ್ ಡೌನ್ಲೋಡ್ ಮಾಡಿದಂಗೆ ಇನ್ಸ್ಟಾಲ್ ಮಾಡ್ದಂಗೆ ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಯಾರ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಪ್ಪ, ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಒತ್ತು ಬತ್ತು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ಸ್ ಬರುತ್ತೆ. ಆದಷ್ಟು ಬೇಗ ಹಂಡ್ರೆಡ್ ಕೆ ಮಾಡೋಣ, ಆದಷ್ಟು ಬೇಗ ಸಿಲ್ವರ್ ಪ್ಲೇ ಬಟನ್ ತಗೊಳ್ಳೋಣ ಅಂತ ಹೇಳ್ತಾ ಬನ್ನಿ, ಡೌನ್ಲೋಡ್ ಮಾಡ್ದಂಗೆ ಅಂತ ಹೇಳ್ಕೊಡ್ತೀನಿ. ಕಾಯಿಸಲ್ಲ, ಬೇಗ ಹೇಳ್ಕೊಡ್ತೀನಿ ಗುರು. ಫಸ್ಟ್ ನೀವು ಈ ಥರ ಗೇಮ್ ಪ್ಲೇ ಆಡ್ಬೇಕಂದ್ರೆ ಫಸ್ಟ್ ಈ ಬಸ್ಸಿಡ್ ಗೇಮ್ನ ಹಾಕೊಳ್ರಿ ಗುರು. ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಬಸ್ ಮೋಡ್ನ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ. ನಿಮ್ಮ ಫೋನಲ್ಲಿ ಗೂಗಲಲ್ಲಿ ಸಿ ಬಿ ಪ್ರಾಜೆಕ್ಟ್ ಅಂತ ಸರ್ಚ್ ಮಾಡಿ ಸ್ನೇಹಿತರೆ, ಸಿ ಬಿ ಪ್ರಾಜೆಕ್ಟ್ ಅಂತ. ಸೊ ನಿಮಗೆ ಅಲ್ಲಿ ಫಸ್ಟ್ಗೆ ಬರುತ್ತೆ ಸಿ ಬಿ ಪ್ರಾಜೆಕ್ಟ್ ಟೂ ಅಂತಂದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ವೆಬ್ಸೈಟ್ ಓಪನ್ ಆಗುತ್ತೆ, mode for your website. So ಇಲ್ಲಿ ಸೀದಾ ಕೆಳಗಡೆ ಬರಬೇಕಾಗುತ್ತೆ. ಏನು ಕ್ಲಿಕ್ ಮಾಡಬೇಕು ಸ್ನೇಹಿತರೆ, ನಾನು ಹೇಳೋತ್ತಾಗೆ ಕ್ಲಿಕ್ ಮಾಡಬೇಕು. ಸೀದಾ ಕೆಳಗೆ ಬರ್ರಿ, ಸೀದಾ ಕೆಳಗೆ ಬರ್ರಿ, ಸೀದಾ ಕೆಳಗೆ ಬರ್ರಿ. ಸೀದಾ ಕೆಳಗೆ ಬಂದರೆ ನಿಮಗೆ ಲಾಸ್ಟಲ್ಲಿ ಒಂದು ಮೋಡ್ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಲಾರಿ ಮೋಡ್ ಐತಲ್ಲ, ಅಶೋಕ್ ಲೈಲ್ಯಾಂಡ್ ಫೋರ್ ಟ್ವೆಂಟಿ ಟು ಈ ಮೋಡ್ ಇಲ್ಲಿ ಇಲ್ಲಿ ವ್ಯೂ ಆಲ್ ಅಂತ ಕ್ಲಿಕ್ ಮಾಡಿ. ಸೊ ವ್ಯೂ ಆಲ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಇಲ್ಲಿ ಇಂಟು ಮಾರ್ಕ್ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಈ ಥರ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಥರ ಬಂದಮೇಲೆ ನೀವು ಇಲ್ಲಿ ಏನು ಮಾಡಬೇಕು ಗೊತ್ತಾ, ಸೀದಾ ಕೆಳಗಡೆ ಬನ್ನಿ. ಇಲ್ಲಿ ನಿಮಗೆ ಬಸ್ ಮೋಡ್ ತೋರಿಸುತ್ತೆ ಸ್ನೇಹಿತರೆ. ಆ ಬಸ್ ಮೋಡ್ ಎಲ್ಲಿರುತ್ತೆ, ಯಾವ ಥರ ಇರುತ್ತೆ ಅಂತಂದರೆ ನಿಮಗೆ ಗ್ರಾಮಾಂತರ ಸಾರಿಗೆನೇ ಇರುತ್ತೆ ಗುರು. ಸೊ ನೀಲಿ ಕಲರಿಂದು ಗ್ರಾಮಾಂತರ ಸಾರಿಗೆನೇ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಅಂತ ಐತೆ ನೋಡ್ರಿ, ಒಂದು ಎರಡು. ಇಲ್ಲಿ ಎರಡರ ಮೇಲೆ ಕ್ಲಿಕ್ ಮಾಡಿ. ಎರಡರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಮತ್ತೆ ಬರುತ್ತೆ, ಈ ಥರ ಲೋಡ್ ಆಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲಿದೆ ನೋಡಿ ನಮ್ಮ ಒಂದು ಗ್ರಾಮಾಂತರ ಸಾರಿಗೆ ಬಸ್ ಮೋಡ್. ಇದಲ್ಲ ಸ್ನೇಹಿತರೆ, ಇದಲ್ಲ, ಈ ಬಸ್ ಮೋಡ್ ಅಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಸೀದಾ ಕೆಳಗಡೆ ಬರಬೇಕು. ಈ ಬಸ್ ಮೋಡ್ ಎಲ್ಲಿದೆ ನಾನು ಇವಾಗ ತೋರಿಸಿದ್ದೆ ಅಂದರೆ ಇದು ಗ್ರಾಮಾಂತರ ಸಾರಿಗೆ ಬಸ್ ಮೋಡ್, ಗ್ರಾಮಾಂತರ ಸಾರಿಗೆ ವಿ ಟು ಅಂತಂದು ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ಸ್ನೇಹಿತರೆ, ಈ ಥರ ಬರುತ್ತೆ. ಇವಾಗ ನೀವೇನು ಮಾಡ್ಬೇಕಂತಂದ್ರೆ ಭಾಳ ಸಿಂಪಲ್, ಡೌನ್ಲೋಡ್ ಮಾಡೋದು. ಸೀದಾ ಕೆಳಗಡೆ ಹೋಗ್ಬೇಕು, ಇಲ್ಲಿ ಏನು ಕ್ಲಿಕ್ ಮಾಡೋಂಗಿಲ್ಲ, ಸೀದಾ ಕೆಳಗಡೆ ಬರ್ಬೇಕು. ಈ ಥರ ಸೀದಾ ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇಲ್ಲಿ ನಿಮಗೆ ಬಸ್ ಮೋಡ್ ಡೌನ್ಲೋಡ್ ಮಾಡೋದಕ್ಕೆ ಆಪ್ಷನ್ಸ್ ಇರ್ತವೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಟನ್ಸ್ ಅಂತ ಹಾಕ್ಬಿಟ್ಟು ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದ ನಂತರ ನಿಮಗೆ ಈ ಥರ ಮತ್ತೆ ಲೋಡ್ ಆಗುತ್ತೆ. ಇವಾಗ ಸೀದಾ ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವಾಗ ಮತ್ತೆ ಲೋಡ್ ಆಗ್ತಾ ಇದೆ. ಇವಾಗ ಸೀದಾ ಕೆಳಗಡೆ ಬನ್ನಿ, ಕೆಳಗಡೆ ಬನ್ನಿ, ಕೆಳಗಡೆ ಬನ್ನಿ. ಇವಾಗ ಇಲ್ಲೇನು ಕ್ಲಿಕ್ ಮಾಡೋಂಗಿಲ್ಲ, ಕ್ಲಿಕ್ ಮಾಡಿದ್ರೆ ಮತ್ತೆ ಬರೋದಿಲ್ಲ. ಸೊ ಅದಕ್ಕಾಗಿಯೇ ಸೀದಾ ಕೆಳಗೆ ಬರಬೇಕು. ಕೆಳಗೆ ಬನ್ನಿ, ಕೆಳಗೆ ಬನ್ನಿ. ಇಲ್ಲಿ ನೋಡ್ತಿರ್ಬೋದು I am not a robot ಅಂತ ಐತಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಅದಾದಮೇಲೆ ಐದು ಸೆಕೆಂಡ್ ವೇಟ್ ಮಾಡಬೇಕು, ರಿಡೈರೆಕ್ಟ್ ಆಗುತ್ತೆ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಬಸ್ ಮೋಡ್ ಡೌನ್ಲೋಡ್ ಆಗುತ್ತೆ ಗುರು, ಯಾವುದೇ ರೀತಿ ಟೈಮ್ ತಗೊಳ್ಳೋದಿಲ್ಲ. ಸೊ ಆಟೋಮೆಟಿಕ್ಕಾಗಿ ಇಲ್ಲಿ ನೋಡ್ತಿರ್ಬೋದು ಡೌನ್ಲೋಡ್ ಆಗ್ತಾ ಇದೆ. ಇಲ್ಲ ಗುರು ಡೌನ್ಲೋಡ್ ಆಗ್ತಿಲ್ಲ, ನನ್ನ ಫೋನಲ್ಲಿ ಡೌನ್ಲೋಡ್ ಆಗ್ತಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕ್ಲಿಕ್ here ಅಂತ ಐತೆ ನೋಡ್ರಿ ಇಲ್ಲಿ.
ಈ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಆಟೋಮೆಟಿಕಲಿ ಇನ್ನೊಂದ್ಸತಿ ನಿಮಗೆ ಕೇಳುತ್ತೆ ಡೌನ್ಲೋಡ್ ಮಾಡ್ಬೇಕಂತಂದು. ನೀವು ಬೇಕಾದ್ರೆ ಇನ್ನೊಂದ್ಸತಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾರೆ ಡೌನ್ಲೋಡ್ ಆಗಿದೆ ಅಂತ ಕೊಟ್ಟು ತೋರಿಸ್ತೀನಿ. ಸೊ ಇವಾಗ ಇನ್ನೊಂದ್ಸತಿ ಡೌನ್ಲೋಡ್ ಆಗ್ತಾ ಇದೆ. ನಮಗೆ ಇನ್ನೊಂದ್ಸತಿ ಏನು ಬೇಡ, ಒಂದ್ಸತಿ ಡೌನ್ಲೋಡ್ ಆದ್ರೆ ಸಾಕು. ಸೊ ಈ ಥರ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಪ್ಪತ್ತೆರಡು ಎಂ ಬಿ ಫೈಲ್ ಇದು, ಇಪ್ಪತ್ತೆರಡು ಎಂ ಬಿ ಪೂರ್ತಿ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ ಗುರು, ಡೌನ್ಲೋಡ್ ಮಾಡಿದ್ಮೇಲೆ ಭಾಳ ಸಿಂಪಲ್. ನಿಮ್ಮ ಫೋನಲ್ಲಿ ಝಡ್ ಆರ್ ಎಚ್ ಆರ್ app ಇದ್ದರೆ ಓಕೆ, ಇಲ್ಲ ಅಂದರೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಿಂದ ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ ತಕ್ಷಣ ನೀವು ಹೋಗ್ಬೇಕಾದ್ರೆ ಡೌನ್ಲೋಡ್ ಫೋಲ್ಡರ್ಗೆ. ಸೊ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನೀವು ಫಸ್ಟ್ ಈ ಮೋಡ್ ಫೈಲ್ನ ಹುಡುಕ್ಬೇಕಾಗುತ್ತೆ. ಸೊ ಮೋಡ್ ಫೈಲ್ ಏನಿರುತ್ತೆ ಏನಂತ ಇರುತ್ತಪ್ಪ ಅಂತಂದರೆ ಇಲ್ಲಿ ಹುಡುಕ್ಬೇಕಾಗುತ್ತೆ ಗುರು. ಸೊ ಎಲ್ಲಿದೆ ಅಂತಂದು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇಲ್ಲಿ ಹುಡುಕ್ಬೇಕು ಯಾವ ಥರ ಇರುತ್ತೆ ಅಂತಂದು, ಯಾಕೆಂದರೆ ಅದು ಎಲ್ಲಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಗುರು, ಅದಕ್ಕಾಗಿಯೇ ಗುರು ಈ ಥರ ಒಂದು ಫೈಲ್ ಇರುತ್ತೆ ಗುರು, ಗ್ರಾಮಾಂತರ ಸಾರಿಗೆ ವಿ ಟು ಅಂತಂದು ಇಲ್ಲಿ ನೋಡ್ತಿರ್ಬೋದು. ಸೊ ಇಪ್ಪತ್ತೊಂದು ಎಂ ಬಿ ಅರವತ್ತೆಂಟು ಅರವತ್ತೆಂಟು ಇಪ್ಪತ್ತೊಂದು ಪಾಯಿಂಟ್ ಅರವತ್ತೆಂಟು ಎಂ ಬಿ. ಸೊ ಪೂರ್ತಿ ಡೌನ್ಲೋಡ್ ಆಗಿದ್ದಿಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಡೌನ್ಲೋಡ್ ಆಗಿದೆಯಾ ಇವಾಗ ಫುಲ್ಲು? ಇವಾಗ ಏನು ಮಾಡಿ ಗೊತ್ತಾ, ಈ ಮೋಡ್ ಫೈಲ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ. ಎಕ್ಸ್ಟ್ರಾಕ್ಟ್ ಇಯರ್ ಅಂತ ಎರಡನೇ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ಸೊ ಪಾಸ್ವರ್ಡ್ ನಿಮ್ಗೆ ಎಲ್ಲಿ ಸಿಗುತ್ತೆ ಗುರು ಅಂತಂದರೆ ನಿಮಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಅವರ ಸಿ ಬಿ ಪ್ರಾಡಕ್ಟ್ ಅವರ ಒಂದು ರಿಲೀಸ್ ವಿಡಿಯೋದ ಲಿಂಕ್ ಹಾಕಿರ್ತೀನಿ ಗುರು. ಸ್ನೇಹಿತರೆ, ನಿಮಗೆ ಈ ವಿಡಿಯೋದ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಪಾಸ್ವರ್ಡ್ ಸಿಗುತ್ತೆ. ಇಲ್ಲೇನು ನೋಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ಈ ವಿಡಿಯೋ ನೋಡಬೇಕು ಗುರು. ಸಿ ಬಿ ಪ್ರಾಡಕ್ಟ್ ಅವ್ರದ್ದು ನಾಲ್ಕು ನಿಮಿಷ ಐವತ್ತೆಂಟು ಸೆಕೆಂಡು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಪಾಸ್ವರ್ಡ್ ಸಿಗುತ್ತೆ. ಸೊ ಪಾಸ್ವರ್ಡ್ನ ನೀಟಾಗಿ ನೋಡ್ಕೊಂಬರ್ರಿ. ಸೊ ಪಾಸ್ವರ್ಡ್ನ ತಗೊಂಬಿಟ್ಟು ಸೀದಾ ನೀವು ಇಲ್ಲಿ ಝೆಡ್ ಆರ್ ಎಚ್ ಆರ್ ಆ್ಯಪಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ ಪಾಸ್ವರ್ಡ್ನ. ನೀಟಾಗಿ ಕೇರ್ಫುಲ್ಲಾಗಿ ಪಾಸ್ವರ್ಡ್ನ ತಗೊಂಬಂದು ಇಲ್ಲಿ ಪೇಸ್ಟ್ ಮಾಡಿರಿ ಗುರು. ಐದು ನಂಬರ್ ಇರ್ತಾವೆ ಗುರು, ಐದು ನಂಬರು ಕೇರ್ಫುಲ್ ಆಗಿ ನೋಡ್ಕೊಂಬಂದು ಇಲ್ಲಿ ಹಾಕಿ ಓಕೆ ಹೊಡೀರಿ. ಸೊ ಈ ಥರ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಎಕ್ಸ್ಟ್ರಾಕ್ಟ್ ಆದ ನಂತರ ಈ ಮೋಡ್ ಫೈಲ್ನ ಹುಡುಕ್ಬೇಕಾಗುತ್ತೆ ಗುರು, ಎಲ್ಲಿದೆ ಅಂತಂದು. ಸೊ ಮೋಡ್ ಫೈಲ್ನ ಹುಡುಕ್ರಿ, ಯಾಕೆಂದರೆ ಅದು ಮೋಡ್ ಎಲ್ಲ ಹೋಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೋಡ್ತಿರ್ಬೋದು ಗ್ರಾಮಾಂತರ ಸಾರಿಗೆ ವಿ ಟು ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಆಯ್ತು ನೋಡ್ರಿ. ಸೊ ಈ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ನಿಮಗೆ ಬಸ್ ಮೋಡ್ನ ಒಂದು ಇರುವಂಥದ್ದು, ಇಲ್ಲಿ ಬಸ್ ಮೋಡ್ ಫೈಲು ಅರವತ್ತೊಂದು ಪಾಯಿಂಟ್ ಆರು ಒಂದು ಎಂ ಬಿದು. ಸೊ ಈ ಫೈಲ್ ಮೂರು ಸೆಕೆಂಡ್ ಒತ್ತಿಟ್ಕೊಳ್ಳಿ. ಇಲ್ಲಿ ಕಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಮೇಲ್ಗಡೆ ದೊಡ್ಡದಾಗಿ ಗ್ರಾಮಾಂತರ ಸಾರಿಗೆ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಡಿವೈಸ್ ಸ್ಟೋರೇಜು, ಬಸ್ ಸೀಡು, ಇಲ್ಲಿ ಮೋಡ್ಸು, ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗೀತು ಸ್ನೇಹಿತರೆ. ಎಷ್ಟು ಮಾಡಿದ್ರೆ ಅಂತಂದರೆ ನಿಮ್ಮ ಗೇಮಲ್ಲಿ ಕೂಡ ಈ ಒಂದು ಗ್ರಾಮಾಂತರ ಸಾರಿಗೆ ಬಂದಿರುತ್ತೆ. ಇವಾಗ ಲಿವರಿ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ಲು ಗುರು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿವರಿ ಲಿಂಕ್ ಅಂತ ಹಾಕಿ ಇವರ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ಸೊ ಫೈರ್ ಗೇಮರ್ ಕನ್ನಡ ಅವ್ರದ್ದು. ಸೊ ಇವರ ವಿಡಿಯೋದಲ್ಲಿ ನಿಮಗೆ ಪಾಸ್ವರ್ಡ್ ಇರುತ್ತೆ ಸ್ನೇಹಿತರೆ. ಪಾಸ್ವರ್ಡು ಎರಡು ತಗ ಬರುತ್ತೆ. ಈ ವಿಡಿಯೋದಲ್ಲಿ ಎರಡು ತಗ ಪಾಸ್ವರ್ಡ್ ಬರುತ್ತೆ, ನೀಟಾಗಿ ನೋಡ್ಕೋಬೇಕಾಗುತ್ತೆ. ಸೊ ಪಾಸ್ವರ್ಡ್ನ ನೀಟಾಗಿ ತಗೊಳ್ರಿ. ಪಾಸ್ವರ್ಡು ಈ ವಿಡಿಯೋದಲ್ಲಿ ಎರಡು ತಗ ಬರುತ್ತೆ. ಸೊ ಪಾಸ್ವರ್ಡ್ ಎರಡನ್ನೂ ಕೂಡ್ಸಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ಇವಾಗ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ ಕೆಳಗಡೆ ಬನ್ನಿ. ಸೀದಾ ಕೆಳಗಡೆ ಬಂದರೆ ಇಲ್ಲಿ ಗ್ರಾಮಾಂತರ ಸಾರಿಗೆ ಲಿವರಿ ಲಿಂಕ್ ಅಂತ ಐತಾ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ ಸ್ನೇಹಿತರೆ. ಪಾಸ್ವರ್ಡು ನಿಮಗೆ ಅವ್ರ ವಿಡಿಯೋದಲ್ಲಿ ಕೊಟ್ಟಿರ್ತಾರೆ. ಸೊ ಪಾಸ್ವರ್ಡ್ ನೀಟಾಗಿ ನೋಡ್ಕೊಳ್ಳಿ.
ಗುರು. ಇವಾಗ ಪಾಸ್ವರ್ಡ್ನ ಹಾಕಿದ್ದೀನಿ ನಾನು ಕೂಡ, ನೀವು ಕೂಡ ಇದೇ ರೀತಿ ಪಾಸ್ವರ್ಡ್ನ ಹಾಕ್ರಿ. ಸೊ ತೋರ್ಸಂಗಿಲ್ಲ, ಅದಕ್ಕಾಗಿ ನಾನು ತೋರಿಸ್ತಾ ಇಲ್ಲ ಅಷ್ಟೇ. ಸೊ ಇವಾಗ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿ, ಫೋನನ್ನು ಬ್ಯಾಕ್ ಬಟನ್ ಒಂದ್ಸತಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಐದು ಸೆಕೆಂಡ್ ವೇಟ್ ಮಾಡೋಕ್ಕೆ ಹೇಳುತ್ತೆ, ಐದು ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಸೊ ಐದು ಸೆಕೆಂಡ್ ವೇಟ್ ಮಾಡಿದ ನಂತರ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ಸ್ನೇಹಿತರೆ, ಸ್ಟಾರ್ಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ, ಫೋನನ್ನು ಬ್ಯಾಕ್ ಬಟನ್ ಒಂದ್ಸತಿ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಆಟೋಮೆಟಿಕಲಿ ಡೌನ್ಲೋಡ್ ಆಯಿತು. ಈ ಥರ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಒಂದು ಫೋಟೋ ಗುರು, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಗುರು. ಗೇಮ್ ಓಪನ್ ಮಾಡಿರಿ. ಗೇಮ್ ಓಪನ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇಲ್ಲಿ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಆ ಕಡೆ ಈ ಕಡೆ ಎರಡು ಆರೋ ಮಾರ್ಕ್ಸ್ ಇರ್ತವೆ, ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಈ ಥರ ಕ್ಲಿಕ್ ಮಾಡ್ತಾ ಹೋಗ್ರಿ. ಸೊ ಬಸ್ ಮೋಡ್ ಬರೋವರೆಗೂ ಕ್ಲಿಕ್ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಕ್ಲಿಕ್ ಮಾಡಿ ಬಸ್ ಮೋಡ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ Gramanthara Sarige Bus Mod ಬಂತು. ಯೂಸ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇದಕ್ಕೆ ಲಿವರಿ ಅಪ್ಲೈ ಮಾಡಬೇಕಲ್ಲ ಗುರು, ಇವ ಇದಕ್ಕೆ ಲಿವರಿ ಅಪ್ಲೈ ಮಾಡೋದು ಭಾಳ ಸಿಂಪಲ್. ಇಲ್ಲಿ ಪೇಂಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಬ್ರೌಸ್ ಲಿವರಿ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಡಿವೈಸ್ ಗ್ಯಾಲರಿ, ಅದಾದಮೇಲೆ ಫೋನಿನ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಮೂರು ಅಡ್ಡಡ್ಡ ಗೀಟು, ಅದಾದಮೇಲೆ ರೀಸೆಂಟು ಅಥವಾ ಡೌನ್ಲೋಡ್ಸ್. ಇಲ್ಲಿ ಡೌನ್ಲೋಡ್ಸ್ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಡೌನ್ಲೋಡ್ಸ್ಗೆ ಹೋಗುತ್ತಿದ್ದು. ಸೊ ಇಲ್ಲಿ ನೀವು ಡೌನ್ಲೋಡ್ ಮಾಡಿರುವಂಥ ಎಲ್ಲ ಲಿವರಿಗಳು ಕೂಡ ಇರ್ತವೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಲಿವರಿಯಲ್ಲಿರುತ್ತೆ. ಸೊ ಇಲ್ಲಿ ಇಷ್ಟು ಮಾಡಿದ್ರೆ ಮುಗೀತು ಗುರು. ಸೊ ಲಿವರಿ ಇದಕ್ಕೆ ಅಪ್ಲೈ ಆಗುತ್ತೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಕೊಳ್ರಿ. ಕಾಯಿನ್ಸ್ ಇಲ್ಲ, ಅದಕ್ಕಾಗಿ ಅಪ್ಲೈ ಮಾಡೋಕ್ಕಾಗ್ತಿಲ್ಲ. ಸೊ ಫ್ರೀ ಒಂದೊಂದ್ಸತಿ ಫ್ರೀ ಕೂಡ ಬರುತ್ತೆ ಗುರು. ಒಂದೊಂದ್ಸತಿ ನಿಮಗೆ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಇವಾಗ ಅಡ್ವರ್ಟೈಸ್ಮೆಂಟ್ ಬರ್ತಾ ಇಲ್ಲ. ಸೊ ನೀವು ಕ್ಯಾರಿಯರ್ ಮಾಡಿ ಪ್ಲೇ ಮಾಡಿ ಕಾಯಿನ್ಸ್ನ ಅರ್ನ್ ಮಾಡ್ಕೊಳ್ಳಿ. ಸೊ ಅಪ್ಲೈ ಮಾಡ್ಕೊಳ್ಳಿ ಸ್ನೇಹಿತರೆ. ಗೇಮ್ is game play ಆಡಿ ಎಲ್ಲರೂ ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ ವೀಡಿಯೋನಲ್ಲಿ ಮುಗಿಸ್ತಾ ಇದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.